ನೋಡ್ರಿ.
ಅದೇ ಈಗ ಬಂದು 12 ಗಂಟೆ ಮೇಲೆ ಟ್ಯಾಕ್ಸಿ ಕೊಡ್ತಾರೆ. ನಾನು ಒಂದು ಇವತ್ತು ಕೊಡ್ತಾರೆ ಎಷ್ಟೊತ್ತಾದರೆ.
ಕೊಡಿ, ಎರಡು ಮಕ್ಕಳು.
ಹ್ಞೂ, ಆಗುತ್ತೆ.
ಮಾಡ್ತಾ ಇರುವಂತಹ ಎಲ್ಲ ಪುಟಾಣಿಗಳಿಗೆ ಶುಭವಾಗಲಿ. ಹಾಗೇನೆ ಕಳೆದ 15 ದಿನಗಳಿಂದ ಬೇಸಿಗೆ ಶಿಬಿರದಲ್ಲಿ ಭಾಗವಹಿಸಿ ಹಾಡು ಹೇಳೋದು, ಕತೆ ಹೇಳೋದು, ಯೋಗಾಸನವನ್ನು ಮಾಡೋದು, ಪ್ರಾರ್ಥನೆಯನ್ನು ಮಾಡೋದು, ಹಲವಾರು ಚಟುವಟಿಕೆಗಳನ್ನು ಮಾಡ್ತಕ್ಕಂಥ ಮಕ್ಕಳ ಕಲಿಕೆಯನ್ನು ನಾವು ನೋಡಿದ್ವಿ, ಮಧ್ಯೆ ಬಂದಿದ್ವಿ. ಹಾಗಾಗಿ ಇವತ್ತಿನ ಬೇಸಿಗೆ ಶಿಬಿರ ನಿಜವಾಗ್ಲೂ ಕೂಡ ಯಶಸ್ವಿಯಾಗಿದೆ. ಮಕ್ಕಳಲ್ಲಿ ಒಂದು ಕಲಿಬೇಕು ನಾವು ಯಶಸ್ವಿಯಾಗಿದೆ. ನಮ್ಮ ವೆಂಕಟೇಶ್ ಸರ್ ಅಂತ ಸಂಗೀತ ವಿದ್ವಾಂಸರು ಬಂದು ಮಕ್ಕಳಿಗೆ ಸುಗಮ ಸಂಗೀತ, ಭಾವಗೀತೆ, ಭಕ್ತಿಗೀತೆ, ಹೀಗೆ ಹಲವಾರು ಕಾರ್ಯಕ್ರಮಗಳನ್ನ ಮಕ್ಕಳಿಗೆ ಕಲಿಸ್ಕೊಟ್ಟಿದ್ದಾರೆ.
ಬೇಸಿಗೆ ಶಿಬಿರದ ಅವಶ್ಯಕತೆ ಏನಂದ್ರೆ, ಮಕ್ಕಳು ವರ್ಷ ಪೂರ್ತಿ ನಾಲ್ಕು ಗೋಡೆಗಳ ಮಧ್ಯೆ ಕಳೀತಾ ಇರ್ತಾರೆ. ಆ ಮಕ್ಕಳನ್ನ ಪಠ್ಯೇತರ ಚಟುವಟಿಕೆಗೆ ಒಂದು ಆಕರ್ಷಣೆ ಮಾಡತಕ್ಕಂಥ ಒಂದು ಶಿಬಿರವೇ ಈ ಬೇಸಿಗೆ ಶಿಬಿರದ ಉದ್ದೇಶ ಆಗಿರ್ತದೆ. ಹಿಂದೆ ನಾವು ಬೇಸಿಗೆ ರಜೆ ಬಂತು ಅಂದ್ರೆ ಅಜ್ಜಿ ಮನೆಗೆ ಹೊರಟೋಗ್ತಿದ್ದೋ. ಅಲ್ಲಿ ಗೋಲಿ ಆಟ, ಪಚ್ಚಿ ಆಟ, ಮರಕೋತಿ ಆಟ, ಟಿಕ್ಕಿ ಆಟ ಅಂದ್ಬಿಟ್ಟು ಬೆಂಕಿ ಪಟ್ಟದ ಬರುತ್ತಲ್ಲ ಆಗಿದೆ. ಈಗೇನಿದೆ ಈ ತರ ಶಾಲೆ ನಡೀತಕ್ಕಂಥ ಬೇಸಿಗೆ ಶಿಬಿರ ಸೇರಿಸಿ ಅಲ್ಲಿ ಚಟುವಟಿಕೆ ಕಲ್ತಕ್ಕಂಥ ಒಂದು ವಿಧಾನ ಬಂದಿದೆ. ಒಬ್ಬೊಬ್ಬರೇ ಮಕ್ಕಳಿರ್ತಾರೆ, ಅವ್ರಿಗೆ ಹುಷಾರಾಗಿ ನೋಡ್ಕೋಬೇಕು ತಂದೆ ತಾಯಿಗಳನ್ನು. ಒಂದು ಮಾತಾಡ್ತೆಯಿಂದ ಒಂದು ನಾಲ್ಕು ಗೋಡೆ ಮಧ್ಯೆ ಇರ್ತಕ್ಕಂಥ ಬೇಸಿಗೆ ಶಿಬಿರದಲ್ಲಿ ಸೇರ್ತಾ ಇದ್ದಾರೆ. ಹಿಂದೆ ಇರ್ತಕ್ಕಂಥ ಒಂದು ಬಯಲಿನಲ್ಲಿ ನಾವು ಸ್ಕೂಲ್ ಮೈದಾನದಲ್ಲಿ ಇಲ್ಲ ಕೆರೆ ಅಂತ ಕೆರೆ ಅಂಗಳದಲ್ಲಿ ಆಟ ಆಡ್ತಿದ್ದೋ, ತೋಟದಲ್ಲಿ ಆಟ ಆಡ್ತಿದ್ದೋ. ಅಂತ ಒಂದು ನಮ್ಗೆ ಎಷ್ಟು ಉಲ್ಲಾಸ ಇತ್ತು ಅಂದ್ರೆ ಪರಿಸರದಲ್ಲಿ ಆಟ ಆಡ್ತಿದ್ದೋ. ಈಗ ಆ ಒಂದು ಸನ್ನಿವೇಶ ಇಲ್ಲವೇ ಇಲ್ಲ, ಎಲ್ಲ ಕಡೆ ಮಾಯ ಆಗಿದೆ. ಮೊಬೈಲ್ ಯುಗ ಬಂದಿದೆ. ಮಕ್ಕಳು ಕೂಡ ಮೊಬೈಲ್ ಕೊಟ್ಟರೆ ಇನ್ನೇನು ಬೇಡ, ಊಟನೂ ಕೇಳಲ್ಲ, ತಿಂಡಿನೂ ಕೇಳಲ್ಲ. ಆ ಮಟ್ಟಕ್ಕೆ ಮೊಬೈಲ್ ಯುಗ ಬಂದಿದೆ. ಅದರಿಂದ ಆದಷ್ಟು ಮಕ್ಕಳನ್ನ ಮೊಬೈಲಿಂದ ದೂರ ಇರಿಸಿ ಪುಸ್ತಕ ಮತ್ತು ಬೇರೆ ಚಟುವಟಿಕೆಗಳತ್ತ ಗಮನ ಹರಿಸಬೇಕು. ಶಿಕ್ಷಣ ಕೊಡ್ತಕ್ಕಂಥ ಒಂದು ಓದಲಿಕ್ಕೆ ಓದಿನ ಕಡೆಗೆ ಆಕರ್ಷಣೆ ಮಾಡಬೇಕು. ಈ ಒಂದು ಪಠ್ಯೇತರ ಚಟುವಟಿಕೆಯಿಂದ ಮಕ್ಕಳು ಬರೀ ಪುಸ್ತಕಗಳಿದ್ದು ಬೇಜಾರಾಗಿರುತ್ತೆ. ಇಲ್ಲಿ ಸಾಕಷ್ಟು ಆಟಗಳು, ತಮ್ಮ ಜ್ಞಾನಾರ್ಜನೆಗೆ ಬೇಕಾಗ್ತಕ್ಕಂಥ ಒಂದು ಚಟುವಟಿಕೆಗಳನ್ನ ಈ ಬೇಸಿಗೆ ಶಿಬಿರದಲ್ಲಿ ಹೇಳ್ಕೊಟ್ಟಿದ್ದಾರೆ. ಈ ಮಕ್ಕಳು ನೋಡಿ ಗೊತ್ತಾಗುತ್ತೆ ಎಷ್ಟು ಉತ್ಸಾಹದಿಂದ ಪಾಲ್ಗೊಂಡಿದ್ದಾರೆ. ಇಂಥ ಒಂದು ಬೇಸಿಗೆ ಶಿಬಿರ ಅಂತ ಹೇಳ್ತಾ ಕಾರ್ಯಕ್ರಮ ಕರೆಸಿ ಮಾತಾಡಲಿಕ್ಕೆ ಅವಕಾಶ ಮಾಡಿ ಈ ಶಾಲೆಯ ಎಲ್ಲ ಗೌರವಾನ್ವಿತ ನನ್ನ ಎರಡು ಮಾತು ಮುಗಿತೀನಿ. ಧನ್ಯವಾದಗಳು.
ಸ್ಥಳ ಸ್ವಾಮಿಯನ್ನು ನಮಸ್ಕರಿಸುತ್ತಾ, ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ನಮ್ಮ ತಾಲೂಕಿನ ಹಿರಿಯ ಪತ್ರಕರ್ತರು, ಗುರುಗಳು ಆದಂಥ ನೀಲಕಂಠಣ್ಣನವರೇ, ಹಿರಿಯರಾದಂತಹ ಶ್ರೀನಿವಾಸಣ್ಣವರೇ, ಪತ್ರಕರ್ತರಾದಂಥ ರಾಜೀವ್ರವರೇ, ಈ ಬೇಸಿಗೆ ಶಿಬಿರದ ಕೇಂದ್ರ ಬಿಂದುಗಳಾದಂಥ ಪುಟಾಣಿ ಮಕ್ಕಳೇ, ಆ ಮಕ್ಕಳನ್ನು ಕಳಿಸ್ಕೊಟ್ಟಿರ್ತಕ್ಕಂಥ ಪೋಷಕವೃಂದದವರೇ, ಮಾಧ್ಯಮ ಮಿತ್ರರೇ, ಈ ಶಿಕ್ಷಣ ಸಂಸ್ಥೆಯ ಬೋಧಕ ಬೋಧಕೇತರ ಸಿಬ್ಬಂದಿ ವರ್ಗದವರೇ, ನಿಜಕ್ಕೂ ಇದು ಒಂದು ಬೇಸಿಗೆ ಶಿಬಿರ, ಅದರಲ್ಲೂ ಕೂಡ ನಮ್ಮ ಹೇಮಗಿರಿಯ ಈ ಪ್ರಶಾಂತವಾದಂಥ ಸುಂದರ ವಾತಾವರಣದಲ್ಲಿ ಅವಕಾಶ ಸಿಕ್ಕಿರ್ತಕ್ಕಂಥದ್ದು ಮತ್ತು ಇಲ್ಲಿ ಬೇಸಿಗೆ ಶಿಬಿರದಲ್ಲಿ ಭಾಗಿಯಾಗಲಿಕ್ಕೆ ಅವಕಾಶ ಸಿಕ್ಕಿರ್ತಕ್ಕಂಥ ಮಕ್ಕಳು ಎಲ್ಲರೂ ಕೂಡ ಪುಣ್ಯವಂತರು ಅಂತ ಭಾವಿಸ್ತಾ, ಆ ಕಲ್ಯಾಣ ವೆಂಕಟರಮಣ ಕೃಪೆ ಮತ್ತು ಈ ನಿಸರ್ಗದ ಮಡಿಲಿನಲ್ಲಿ, ಹೇಮಾವತಿಯ ಮಡಿಲಿನಲ್ಲಿ ಈ ಕಾರ್ಯಕ್ರಮ ನಡೆದಿದೆ. ನಿಮಗೆ ಒಂದು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಆ ಶಿಬಿರವನ್ನು ಆಯೋಜನೆ ಮಾಡಿರ್ತಕ್ಕಂಥ ಎಲ್ಲರಿಗೂ ಒಂದು ಧನ್ಯವಾದಗಳು. ಅದರ ಜೊತೆಯಲ್ಲಿ ಇವತ್ತು ನಾನು ಪ್ರಥಮವಾಗಿ ಬಂದ ಸಂದರ್ಭದಲ್ಲಿ ನಮ್ಮ ಸಿಂಚನ ಕಾರ್ಯಕ್ರಮವನ್ನು ನಿರೂಪಣೆ ಮಾಡ್ತಾ ಇದ್ರು. ಸಿಂಚನ ಯಾವ ರೀತಿ ಇತ್ತು ಅಂದ್ರೆ, ಅಲ್ಲ, ಸಿಂಚನ ಅಂದ್ರೆ ಒಂದು ಪ್ರೋಕ್ಷಣೆ. ಆ ಪ್ರೋಕ್ಷಣೆ ಇಂಗ್ಲಿಷ್ನಲ್ಲಿತ್ತು. ಅವಳ ಸಿಂಚನದ ಮೂಲಕ ಈ ಶಾಲೆಯಲ್ಲಿ ಅವಳ ಕಲಿಸ್ತಾ ಇರ್ತಕ್ಕಂಥ ವಿದ್ಯೆಯ ಬಗ್ಗೆ, ಅದ್ರ ಜೊತೆಗೆ ಒಂದು ಸ್ವಾಗತ ಭಾಷಣವನ್ನು ಮಾಡಿದ್ರು. ಎಲ್ಲ ಇದ್ದಾರೆ ಇಲ್ಲೇ ಖುಷಿ ಖುಷಿಯಾಗಿ ಎಲ್ಲರನ್ನು ಸ್ವಾಗತಿಸಿದ್ರು. ಈ ಕಾರ್ಯಕ್ರಮ ನೋಡ್ತಾ ಇದ್ದಾಗ ನಮ್ಮ ಮಕ್ಕಳಲ್ಲಿ ಎಂಥ ಒಂದು ಪ್ರತಿಭೆ ಇದೆ, ಅವರಿಗೆ ಅವಕಾಶ ಕೊಟ್ಟರೆ ಯಾವ ಕೆಲಸನಾದ್ರೂ ಕೂಡ ನಾವು ನಿರ್ವಹಿಸಬಲ್ಲೆವು ಅನ್ನುವಂಥ ಒಂದು ಸಾಮಾನ್ಯ ಮುಂದಿನ ಯುವ ಪೀಳಿಗೆ ಇವತ್ತು ಕಾನ್ವೊಕೇಶನ್ ನ ಪಡ್ಕೊಂಡಿದ್ದಾರೆ ಮಕ್ಕಳು. ಅವರ ಮುಂದೆ ಇದು ಸ್ಟೆಪ್ಪಿಂಗ್ ಸ್ಟೋನ್ ಅಂತ ಅನ್ಕೊಳ್ಳೋಣ. UKGಯಿಂದ ನೆಕ್ಸ್ಟ್ ಪ್ರೈಮರಿಗೆ ಅಡ್ಮಿಷನ್ ಆಗ್ತಾ ಇದ್ದಾರೆ. ಪ್ರೈಮರಿಯಿಂದ ಹೈಯರ್ ಸ್ಕೂಲ್ ಸೆಕ್ಷನ್ನು, ಹೈಸ್ಕೂಲಿಂದ ಪ್ರೀ ಯೂನಿವರ್ಸಿಟಿ, ಮತ್ತೆ ಅದಾದ್ಮೇಲೆ ಗ್ರಾಜುಯೇಷನ್ನ ಪಡ್ಕೊಳ್ಳೋ ದಿಕ್ಕಿನಲ್ಲಿ ಇದು ಸ್ಟೆಪ್ಪಿಂಗ್ ಸ್ಟೋನ್ ಆಗಿ ಅವರಿಗೆ ಸ್ಫೂರ್ತಿಯಾಗಲಿ. ಈ ಉತ್ತಮ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ಎಲ್ಲರ ಮಾರ್ಗದರ್ಶನ, ನಮ್ಮ ರಾಮಕೃಷ್ಣೇಗೌಡರ ಶ್ರಮ ಮತ್ತೆ ಈ ತಂಡದ ಶ್ರಮ, ಮುಂದಿನ ದಿನಗಳಲ್ಲಿ ಈ ಮಕ್ಕಳು ಹೆಚ್ಚು ಪ್ರತಿಭಾವಂತರಾಗಿ ನಮ್ಮ ದೇಶದ ಸಂಪನ್ಮೂಲವಾಗಿ ಸ್ವತ್ತಾಗಿ ಪರಿಣಮಿಸಲಿ. ಅದರ ಜೊತೆಗೆ ಎಲ್ಲರಿಗೂ ಕೂಡ ಈ ಕಲ್ಯಾಣ ವೆಂಕಟರಮಣ ಸ್ವಾಮಿಯ ಕೃಪೆ ಸಿಗಲಿ. ಆ ಬಾಲಗಂಗಾಧರನಾಥರ ಆಶೀರ್ವಾದದೊಂದಿಗೆ ಎಲ್ಲರಿಗೂ ಒಳಿತಾಗಲಿ ಅಂತ ಹೇಳ್ತಾ ನಾಲ್ಕು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ಧನ್ಯವಾದಗಳು. ಜೈ ಶ್ರೀ.